Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಪ್ರಬಂಧವನ್ನು ನೋಡ್ತಾ ಹೋಗೋಣ, ನಿರುದ್ಯೋಗ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪೀಠಿಕೆ: ಭಾರತದ ಎಷ್ಟೋ ಸಮಸ್ಯೆಗಳಲ್ಲಿ ನಿರುದ್ಯೋಗವು ಒಂದು ಸಮಸ್ಯೆಯಾಗಿದೆ. ಕೆಲಸ ಮಾಡಲು ಅರ್ಹನಾದ ಒಬ್ಬ ವ್ಯಕ್ತಿಗೆ ಅವನ ಶಿಕ್ಷಣ ಅಥವಾ ಪ್ರತಿಭೆಗೆ ತಕ್ಕಂತೆ ಕೆಲಸ ಸಿಗದಿದ್ದಾಗ ಅವನು ಏನೂ ಮಾಡದೆ ಕುಳಿತಿದ್ದರೆ ಅವನನ್ನು ನಿರುದ್ಯೋಗಿ ಎನ್ನಬಹುದು. ಅರ್ಹತಾ ಮಾನದಂಡಗಳು ಅಥವಾ ಶಿಕ್ಷಣವಿದ್ದರೂ ಸರಿಯಾದ ರೀತಿಯಲ್ಲಿ ಸಿಗದ ಉದ್ಯೋಗವೇ ನಿರುದ್ಯೋಗ. ವಿಷಯ ವಿವರಣೆ: ನಿರುದ್ಯೋಗ ಭಾರತವನ್ನು ಕಾಡುತ್ತಿರುವ ಸಮಸ್ಯೆಯೇ ಸರಿ. ವರ್ಷಕ್ಕೆ ಅಂದಾಜಿಸಿದಾಗ ಸಾವಿರಾರು ನಿರುದ್ಯೋಗಿಗಳನ್ನು ಕಾಣಬಹುದಾಗಿದೆ. ಈ ನಿರುದ್ಯೋಗಕ್ಕೆ ಜನಸಂಖ್ಯಾ ಸ್ಫೋಟ ಎನ್ನಬಹುದಾಗಿದೆ. ಈ ಜನಸಂಖ್ಯೆಯ ಅತಿಯಾದ ಹೆಚ್ಚಳದಿಂದಾಗಿ ಹಲವಾರು ಸಮಸ್ಯೆಗಳು ಮತ್ತೊಂದು ಸಮಸ್ಯೆಗಳನ್ನು ಹುಟ್ಟುಹಾಕುತ್ತಿದೆ. ಈ ನಿರುದ್ಯೋಗ ಸಮಸ್ಯೆಯು ದೇಶದ ಪ್ರಗತಿಯನ್ನು ಕುಂಠಿತಗೊಳಿಸುತ್ತಿದೆ. ನಿರುದ್ಯೋಗ ವ್ಯಕ್ತಿಯು ಸಾಮಾಜಿಕ ಸ್ಥಿಮಿತೆ, ಆರೋಗ್ಯ, ಸಮಾಜದ ಅಥವಾ ಸರಕಾರದ ಮೇಲಿನ ಧೋರಣೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಇಂತಹ ನಿರುದ್ಯೋಗ ವ್ಯಕ್ತಿಯು ಸಮಾಜದ ವಿರೋಧಿ ಸಂಘ ಸಂಸ್ಥೆಗಳು ಚಟುವಟಿಕೆಗಳಿಗೆ ಒಳಗಾಗುತ್ತಾನೆ. ಹಣ ಸಂಪಾದನೆಗಾಗಿ ಮತ್ತು ಉದ್ಯೋಗ ಸಂಪಾದನೆಗಾಗಿ ಹಲವಾರು ಅಡ್ಡ ಪರಿಣಾಮಗಳನ್ನು ಬೀರಬಲ್ಲ ಚಟುವಟಿಕೆಗಳನ್ನು ಮಾಡುತ್ತಾನೆ. ಒಬ್ಬ ವ್ಯಕ್ತಿ ಸರಿಯಾದ ಶಿಕ್ಷಣ ಮತ್ತು ತರಬೇತಿ ಪಡೆದಿದ್ದರೂ ಒಂದು ಸರ್ಕಾರಿ ಉದ್ಯೋಗಕ್ಕಾಗಿ ಲಂಚವೆಂಬ ಅನಿಷ್ಟ ವ್ಯವಹಾರ ಮತ್ತಷ್ಟು ನಿರುದ್ಯೋಗಿಗಳನ್ನು ಸೃಷ್ಟಿಸುತ್ತಿದೆ. ಇದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಂತಹ ಪರಿಸ್ಥಿತಿ ಗ್ರಾಮೀಣ ಭಾಗದ ಜನರ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ಇತರ ವೃತ್ತಿಯವರನ್ನ ಉದ್ಯೋಗವಿಲ್ಲದೆ ಮಾಡುತ್ತಿದೆ. ಭಾರತದಲ್ಲಿ ಶಿಕ್ಷಣ ಪಡೆದು ಅದೆಷ್ಟೋ ಮಂದಿ ಸರಿಯಾದ ಸಂಬಳವಿಲ್ಲದೆ ವಿದೇಶಗಳಲ್ಲಿ ಉದ್ಯೋಗವನ್ನರಸುತ್ತಾ ಹೋಗಿದ್ದಾರೆ. ಬೇಡಿಕೆಗಳು ಹೆಚ್ಚಾದಂತೆಲ್ಲ ಉತ್ಪನ್ನಗಳು ಉತ್ಪತ್ತಿ ಹೆಚ್ಚಾಗಬೇಕು. ಹಾಗೆಯೇ ಉದ್ಯೋಗಿಗಳು ಸೃಷ್ಟಿಯಾದಂತೆಲ್ಲ ಉದ್ಯೋಗವೂ ಸೃಷ್ಟಿಯಾಗಬೇಕು. ಉದ್ಯೋಗ ಸೃಷ್ಟಿಗಾಗಿ ಸರ್ಕಾರವು ಸರಿಯಾದ ಮತ್ತು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾಗಿದೆ. ನಿರುದ್ಯೋಗಕ್ಕೆ ಮೂಲ ಕಾರಣವಾದ ಜನಸಂಖ್ಯೆಯನ್ನು ಕಟ್ಟುನಿಟ್ಟಿನ ಕ್ರಮಗಳೊಂದಿಗೆ ಶಿಕ್ಷಣ ಮತ್ತು ಜಾಗೃತಿಯ ಮೂಲಕ ಕಾನೂನು ಮತ್ತು ಶಾಸನಗಳನ್ನು ಕೈಗೊಳ್ಳಬೇಕಾಗಿದೆ. ಶಾಲೆಗಳಿಂದಲೇ ಮಕ್ಕಳಿಗೆ ಆತ್ಮಸ್ಥೈರ್ಯ ಹಾಗೂ ಸ್ವಯಂ ಉದ್ಯೋಗದ ಬಗ್ಗೆ ಅರಿವು ಮೂಡಿಸಬೇಕು.
ಗ್ರಾಮೀಣ ಪ್ರದೇಶದ ಸ್ವಯಂ ಉದ್ಯೋಗ ಮತ್ತು ಗುಡಿ ಮತ್ತು ಸಣ್ಣ ಕೈಗಾರಿಕೆಗಳನ್ನು ಸರ್ಕಾರ ಪ್ರಚಾರ ಮತ್ತು ಸಹಾಯಹಸ್ತ ನೀಡಿ ಉತ್ತೇಜನ ನೀಡಬೇಕು. ನಿರುದ್ಯೋಗ ನಿರ್ಮೂಲನೆಗೆ ಸರ್ಕಾರ ಹಲವಾರು ಯೋಜನೆಗಳನ್ನು ಕೈಗೊಂಡಿದ್ದು, ಈ ಯೋಜನೆಗಳು ಪ್ರತಿಯೊಬ್ಬ ನಿರುದ್ಯೋಗಿಗೂ ತಲುಪುವಂಥ ಮಾರ್ಗದರ್ಶನ ಮತ್ತು ಶಿಕ್ಷಣ ನೀಡಬೇಕಾಗಿದೆ. ಸರಿಯಾದ ಸಂಬಳ ಮತ್ತು ಭತ್ಯೆ ಸಿಗದೆ ವಿದೇಶಗಳಲ್ಲಿ ಹೋಗಿ ದುಡಿಯುವ ಉದ್ಯೋಗಿಗಳನ್ನು ನಿಯಂತ್ರಿಸಲು ಸರ್ಕಾರ ಉದ್ಯೋಗಕ್ಕೆ ತಕ್ಕಂತೆ ಸಂಬಳ ಮತ್ತು ಭತ್ಯೆಯನ್ನು ನಿಗದಿಪಡಿಸಬೇಕಾಗಿದೆ. ಯುವಕರಿಗೆ ವೃತ್ತಿ ಶಿಕ್ಷಣ ಮತ್ತು ಕೌಶಲ್ಯದ ಬಗ್ಗೆ ಅರಿವು ಮೂಡಿಸುವುದು. ಉಪಸಂಹಾರ: ಸರ್ಕಾರವು ಉಚಿತ ಶಿಕ್ಷಣ ಮತ್ತು ಎಲ್ಲರಿಗೂ ಶಿಕ್ಷಣ ನೀಡುವಂತೆ ಉದ್ಯೋಗ ಸೃಷ್ಟಿಗೂ ಕ್ರಮ ಕೈಗೊಳ್ಳಬೇಕಾಗಿದೆ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ಪ್ರಬಂಧ ವಿಷಯವಾಗಿ ನಿರುದ್ಯೋಗವನ್ನು ನೋಡ್ತಾ ಬಂದ್ವಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.